ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ಇಂದಿನ ವಿಷಯ ವಿಜ್ಞಾನಿಗಳ ಅಜ್ಞಾನ. ವಿಜ್ಞಾನಿಗಳು ವಿದ್ಯುಚ್ಛಕ್ತಿ, ಅಣುಶಕ್ತಿ, ಉಗಿಶಕ್ತಿ, ಸೌರಶಕ್ತಿ ಇವುಗಳನ್ನು ಕುರಿತು ಸಾಕಷ್ಟು ಸಂಶೋಧನೆಗಳನ್ನು ಕೈಗೊಂಡು ಜಗತ್ತಿನ ಮುಖವನ್ನು ಬದಲಿಸಿದ್ದಾರೆ. ಆದರೆ ನಿಸ್ವಾರ್ಥ ಪ್ರೇಮದ ಶಕ್ತಿಯನ್ನು ಕುರಿತು ಸಂಶೋಧನೆಗಳನ್ನು ಕೈಗೊಂಡು ಅದರ ಉತ್ಪತ್ತಿ, ಶೇಖರಣೆ ಮತ್ತು ಸರಬರಾಜನ್ನು ಮಾಡುವಂತಾದರೆ ಜಗತ್ತು ನಂದನವನವಾಗುವುದು. ಈ ನಿಸ್ವಾರ್ಥ ಪ್ರೇಮದ ಶಕ್ತಿ ಧಾರ್ಮಿಕ ಪ್ರವಚನಕಾರರ ಉಪದೇಶಕ್ಕೆ ವಿನಿಯೋಗವಾಗುವ ಸರಕೆಂದು ವೈಜ್ಞಾನಿಕ ಮನೋವೃತ್ತಿಯ ವಿಚಾರವಂತರು ಹಿಂದೆ ತಿಳಿದುದುಂಟು. ವಿಜ್ಞಾನಿಗಳು, ರಾಜಕೀಯಸ್ಥರು ಈ ಬಗ್ಗೆ ಗಮನವನ್ನೇ ಕೊಟ್ಟಿರಲಿಲ್ಲ. ಎರಡು ಜಾಗತಿಕ ಮಹಾಯುದ್ಧಗಳಿಂದ ಜನರು ತತ್ತರಿಸಿದರು. ಎಲ್ಲೆಲ್ಲೂ ಶಾಂತಿಯ ಪರದೆಯನ್ನು ಹಾಕಿಕೊಂಡಿದ್ದರೂ ಒಳಗೊಳಗೆ ರಣಸನ್ನಾಹಕ್ಕೆ ಪ್ರಾಧಾನ್ಯ. ವಿಜ್ಞಾನ ನೀಡಿದ ನಾನಾ ತೆರನಾದ ಸುಖ ಸೌಕರ್ಯಗಳನ್ನು ಜನ ಪಡೆದಿದ್ದಾರೆ ನಿಜ. ಆದರೆ ಸ್ವಾರ್ಥತೆ, ಸ್ವೈರ ವೃತ್ತಿ, ಇಂದ್ರಿಯ ಪರಾಯಣತೆ, ದುರಾಸೆ, ಕೊರಳೆರೆಯುವ ಸ್ಪರ್ಧಾ ಮನೋಭಾವ ಇವುಗಳಿಂದ ಸಮಾಜ ರೋಗಗ್ರಸ್ತವಾಗಿ ದುರಂತದತ್ತ ಧಾವಿಸುತ್ತಿದೆ. ಇದೀಗ ಮುಖ್ಯವಾಗಿ ಹಿಂಸಾರತಿ, ಯುದ್ಧ, ರಕ್ತಕ್ರಾಂತಿ, ಕೊಲೆಗಡುಕತನ ಇವುಗಳನ್ನು ದೂರ ಮಾಡಲು ಜನರಲ್ಲಿ ಪರಸ್ಪರ ಸಹಕಾರ, ಸದ್ಭಾವನೆಗಳನ್ನು ಬೆಳೆಸಿ ಶಾಂತಿಯುತ ಸಹಬಾಳ್ವೆಯನ್ನು ಉಂಟು ಮಾಡಲು ನಿಸ್ವಾರ್ಥ ಪ್ರೀತಿಯ ಶಕ್ತಿಯನ್ನು ಕುರಿತು ಸಂಶೋಧನೆಗಳನ್ನು ನಡೆಸಬೇಕು ಎಂಬುದು ಸೋರೋಕಿನ್ನರ ಅಭಿಪ್ರಾಯ. ಮದ್ದುಗುಂಡುಗಳಿಗಾಗಿ ಖರ್ಚು ಮಾಡುವ ಕೋಟಿಗಟ್ಟಲೆ ಡಾಲರ್ಗಳಲ್ಲಿ ಒಂದಂಶ ಈ ನಿಸ್ವಾರ್ಥ ಪ್ರೀತಿಯ ಶಕ್ತಿ ಹಾಗೂ ಅದರ ಬಳಕೆಯ ವಿಧಾನದ ಸಂಶೋಧನೆಗಾಗಿ ವ್ಯಯಿಸಿದರೆ ಹೆಚ್ಚಿನ ಉಪಕಾರವಾಗುತ್ತದೆ ಎನ್ನುತ್ತಾರೆ ಅವರು. ನಿಜವಾಗಿಯೂ ಈ ನಿಸ್ವಾರ್ಥ ಪ್ರೀತಿಯ ಮಹಿಮೆಯನ್ನು ಸರಿಯಾಗಿ ತಿಳಿದುಕೊಂಡರೆ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ದೈನಂದಿನ ವ್ಯವಹಾರದಲ್ಲಿ ದ್ವೇಷ, ಅಸೂಯೆ, ಕ್ಷುದ್ರ ಸ್ವಾರ್ಥವನ್ನು ಕಡಿಮೆ ಮಾಡಿಕೊಳ್ಳಬಲ್ಲ. ತನಗೂ ಇತರರಿಗೂ ದಿವ್ಯ ಆನಂದವನ್ನು ನೀಡಬಲ್ಲ. ಈ ಪರಿಶುದ್ಧ ಪ್ರೀತಿಯನ್ನು ಪ್ರಾಕ್ಟೀಸ್ ಮಾಡಬಲ್ಲ. ಇದರಿಂದ ಕ್ರಮೇಣ ಜಗತ್ತು ಎದುರಿಸುವ ಹಾನಿಯನ್ನು ತಪ್ಪಿಸಬಹುದು. ಮುಂದಿನ ವಿಷಯ ಪ್ರೀತಿಯ ಪವಾಡ.
ವಿಜ್ಞಾನಿಗಳು ಈ ಕ್ಷೇತ್ರದಲ್ಲಿ ಸಂಶೋಧನೆ ಮಾಡಲಿ ಬಿಡಲಿ, ಅವರು ಸಂಶೋಧನೆಗಳನ್ನು ಮಾಡಿ ಪ್ರಕಟಿಸಬಹುದಾದ ತಥ್ಯಗಳನ್ನು ಕಾಯುತ್ತಾ ಕುಳಿತಿರಲು ನಮಗೆ ಸಾಧ್ಯವಿಲ್ಲ. ಮನೋದೈಹಿಕ ಬೇನೆಗಳನ್ನು ಕುರಿತ ಸಂಶೋಧನೆಗಳಿಂದ ಗೊತ್ತಾಗಿರುವ ತಥ್ಯಗಳು ಇವು. ದ್ವೇಷ ಕೆಟ್ಟದ್ದು, ಪ್ರೀತಿ ಒಳ್ಳೆಯದು. ದ್ವೇಷ, ಮತ್ಸರ, ದುರಭಿಮಾನ, ಚಿಂತೆ, ಸೇಡಿನ ಮನೋಭಾವ, ಅವಸಾದ ಶರೀರಾರೋಗ್ಯಕ್ಕೆ ತೀವ್ರ ಕೆಡುಕನ್ನು ಉಂಟುಮಾಡುವ ವಿಷಗಳು. ಪ್ರೀತಿ ಶರೀರ ಆರೋಗ್ಯಕ್ಕೆ ಮಾತ್ರವಲ್ಲ, ಮಾನಸಿಕ ನೈತಿಕ ಸುಸ್ಥಿತಿಗೂ ಬೇಕು. ಶಸ್ತ್ರಚಿಕಿತ್ಸೆಯಲ್ಲಿ ಅದ್ವಿತೀಯ ತಜ್ಞನೆನಿಸಿದ ಜಾನ್ ಹಂಟರ್ ಹೃದಯ ಬೇನೆಯಿಂದ ನರಳುತ್ತಿದ್ದ. ಅವನೊಮ್ಮೆ ಹೀಗೆಂದ, ನನ್ನನ್ನು ಸಿಟ್ಟಿಗೇಳುವಂತೆ ಮಾಡುವವನ ಕೈಯಲ್ಲಿ ನನ್ನ ಪ್ರಾಣ ಇದೆ. ಅಂದರೆ ತನ್ನನ್ನು ಸಿಟ್ಟಿಗೇಳುವಂತೆ ಮಾಡಿದರೆ ತಾನು ಹೃದಯಾಘಾತವಾಗಿ ಸಾಯುವುದು ಖಂಡಿತ ಎಂಬುದು ಆ ಮಾತಿನ ತಾತ್ಪರ್ಯ. ಹಾಗೆ ಸಿಟ್ಟಿಗೆದ್ದಾಗಲೇ ಅವನು ಸಾವನ್ನಪ್ಪಿದ್ದನಂತೆ. ತಾನು ಬೆಳೆಸಿಕೊಂಡ ದುರ್ಭಾವನೆಗಳು ತನ್ನ ನಾಶಕ್ಕೆ ಕಾರಣವಾಗುವು ಎಂದು ತಿಳಿದಾಗ ಮನುಷ್ಯ ಅವುಗಳಿಂದ ಬಿಡಿಸಿಕೊಳ್ಳಲು ಯತ್ನಿಸುತ್ತಾನೆ. ಯಾವುದು ವೈಯಕ್ತಿಕವಾಗಿ, ನೈತಿಕವಾಗಿ, ಸಾಮಾಜಿಕವಾಗಿ ಒಳ್ಳೆಯದನ್ನು ಉಂಟು ಮಾಡುವುದೋ ಅದು ರಾಜಕೀಯವಾಗಿ ಕೆಟ್ಟದ್ದಾಗಲು ಸಾಧ್ಯವಿಲ್ಲ. ಇಂದು ನಮ್ಮ ರಾಜಕೀಯಸ್ಥರು, ವಿಚಾರವಾದಿಗಳು, ಕ್ರಾಂತಿಕಾರಿಗಳು ಎನಿಸಿಕೊಂಡು ಸಾಮಾಜಿಕ ಪ್ರಗತಿಯ ಬಗ್ಗೆ ಕಾಳಜಿ ತೋರ್ಪಡಿಸುವವರು ಪಕ್ಷ ಸ್ವಾರ್ಥದಿಂದ ಜನರಲ್ಲಿ ಸಾಧ್ಯವಿದ್ದಷ್ಟು ದ್ವೇಷವನ್ನು ಪ್ರಚಾರ ಮಾಡುತ್ತಾರೆ. ಕ್ರಾಂತಿಯ ಹೆಸರಲ್ಲಿ ಕೆಡುಕಿನ ಬೀಜಗಳನ್ನು ಬಿತ್ತುತ್ತಾರೆ. ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯವಿದೆ ಎಂದು ರಚನಾತ್ಮಕ ಟೀಕೆಯ ಮುಸುಕಿನಲ್ಲಿ ದ್ವೇಷ ಭಾವನೆಯಿಂದ ತಮ್ಮ ಅಭಿಪ್ರಾಯಗಳನ್ನು ಒಪ್ಪದವರ ಚಾರಿತ್ರ್ಯ ಹವನ ಮಾಡುತ್ತಾರೆ. ಅನೃತ, ಕಲಹ, ಪರನಿಂದೆಯ ಪರಂಪರೆಯನ್ನೇ ಸೃಷ್ಟಿಸುತ್ತಾರೆ. ಮಾನವ ಕಲ್ಯಾಣದ ಮುಖವಾಡವನ್ನು ಧರಿಸಿ ಗೋಮುಖ ವ್ಯಾಘ್ರರಂತೆ ವರ್ತಿಸುತ್ತಾರೆ. ಈ ವಿಷವರ್ತುಲದಿಂದ ಬಿಡುಗಡೆಯಾಗಲು ಬಾಲ್ಯದಿಂದಲೇ ಎಳೆಯರಲ್ಲಿ ಪ್ರೀತಿಯ ಮಹಿಮೆ, ಮಹಾತ್ಮೆಗಳ ಬಗ್ಗೆ ದೃಢವಾದ ನಂಬಿಕೆಯನ್ನು ಉಂಟು ಮಾಡಬೇಕು. ಬದುಕಿನ ವಿಭಿನ್ನ ಕ್ಷೇತ್ರಗಳಲ್ಲಿ ಪ್ರೀತಿಯ ಅಭಿವ್ಯಕ್ತಿಯ ಬಗೆಗೆ ತರಬೇತಿಯನ್ನು ನೀಡಬೇಕು. ವಿಭಿನ್ನ ಪಕ್ಷ ಪಂಗಡಗಳೊಳಗೆ ಸಾಮರಸ್ಯವನ್ನು ಉಂಟುಮಾಡಲು ದೇಶಪ್ರೇಮಿಗಳು ಪ್ರೀತಿಯ ಸಾಮರಸ್ಯ ನಿರ್ಮಾಣಕ್ಕೆ ಅಧಿಕಾರಕ್ಕೆ ಆಸೆಪಡದೆ ಪಕ್ಷವೊಂದನ್ನು ಸ್ಥಾಪಿಸಿದರೆ ಒಳಿತು. ನಿಜವಾಗಿಯೂ ಇದು ಧಾರ್ಮಿಕರು ಮಾಡಬೇಕಾದ ಕೆಲಸ. ಆದರೆ ಅವರು ಪರಸ್ಪರ ಜಗಳವಾಡುತ್ತಿದ್ದಾರೆ.
ಶಿಕ್ಷಣ ತಜ್ಞ ಜಾಫ್ರಿ ಫರ್ಸ್ಟ್ ಅವರ ಮಾತುಗಳನ್ನು ಗಮನಿಸಿ. ಜೀವಶಾಸ್ತ್ರ, ಆರೋಗ್ಯ ರಕ್ಷಣೆ, ಲೈಂಗಿಕ ವಿಜ್ಞಾನ ಇವುಗಳನ್ನು ಕುರಿತು ಪಾಠ ಹೇಳಿದ ಅನುಭವ ನನಗಿದೆ. ನಾನು ಏನು ಹೇಳುತ್ತಿದ್ದೇನೆ ಎಂಬುದು ನನಗೆ ತಿಳಿದಿದೆ. ಪಾಠ ಪಟ್ಟಿಯಲ್ಲಿ ಪರಿಶುದ್ಧ ಪ್ರೀತಿಯ ಮಹಿಮಾತಿಶಯಗಳನ್ನು ಸರಿಯಾಗಿ ತಿಳಿಸುವ ಯತ್ನ ಮಾಡದಿರುವುದು ನಮ್ಮ ವಿದ್ಯಾಭ್ಯಾಸ ಪದ್ಧತಿಯಲ್ಲಿ ಒಂದು ಮಹಾದೋಷವೆಂದು ನನಗೆ ಅನ್ನಿಸಿದೆ. ಪ್ರೀತಿ ಎಂದೊಡನೆ ಲೈಂಗಿಕತೆಯೊಡನೆ ಅದನ್ನು ಜೊತೆಗೂಡಿಸುವುದು ಸರ್ವತಾ ಸರಿಯಲ್ಲ. ಗಂಡು ಹೆಣ್ಣುಗಳ ದೈಹಿಕ ಆಕರ್ಷಣೆಗೆ ಪ್ರೀತಿಯ ಅಭಿವ್ಯಕ್ತಿಯನ್ನು ಸೀಮಿತಗೊಳಿಸುವುದನ್ನು ಬಿಟ್ಟು ಪ್ರೀತಿಯ ಎಲ್ಲ ಮುಖಗಳ ಪರಿಚಯವನ್ನು ಶೈಶವದಿಂದಲೇ ಕಾಲೇಜು ಶಿಕ್ಷಣದವರೆಗೆ ಸರಿಯಾದ ಪಾಠ ಪಠ್ಯಗಳ ಮೂಲಕ ತಿಳಿಸಬೇಕಿತ್ತು. ಈ ಇನ್ನೂರು ವರ್ಷಗಳಲ್ಲಿ ಹಾಗೆ ತಿಳಿಸಿಕೊಟ್ಟಿದ್ದರೆ ಇಂದು ಸಾಮಾಜಿಕ, ರಾಜಕೀಯ ಮತ್ತು ಜನಾಂಗಕ್ಕೆ ಸಂಬಂಧಿಸಿದ ಹಲವು ಗೊಂದಲದ ಸಮಸ್ಯೆಗಳು ಇಲ್ಲವಾಗುತ್ತಿದ್ದವು. ಮುಂದಿನ ವಿಷಯ ನಿಸ್ವಾರ್ಥತೆಯೇ ಒರೆಗಲ್ಲು. ಕರ್ಮಯೋಗವನ್ನು ಕುರಿತ ತಮ್ಮ ಒಂದು ಪ್ರವಚನದಲ್ಲಿ ಸ್ವಾಮಿ ವಿವೇಕಾನಂದರು ನಿಸ್ವಾರ್ಥತೆಯೇ ದೇವರು ಎಂಬ ಮಾತನ್ನು ಹೇಳುತ್ತಾರೆ. ವರವಿತ್ತು ಸಲಹುವವನು, ನಮ್ಮ ದುಃಖ ದೂರ ಮಾಡುವವನು ದೇವರು ಎಂದುಕೊಳ್ಳುವ ನಮಗೆ ಮೇಲಿನ ಮಾತಿನ ಅರ್ಥ ಸ್ಪಷ್ಟವಾಗುವುದು ಸ್ವಲ್ಪ ಕಷ್ಟ. ನಿಸ್ವಾರ್ಥತೆಯ ಮಹಾಗುಣ ಮನುಷ್ಯನನ್ನು ದೈವತ್ವಕ್ಕೆ ಏರಿಸುವುದು ಎಂಬುದು ಅವರ ಮಾತಿನ ಅರ್ಥ. ದೈವತ್ವ ಎಂದರೆ ಸ್ವಯಂ ಪರಿಪೂರ್ಣ ಸ್ಥಿತಿ. ಈ ಸ್ಥಿತಿಯನ್ನೇರುವುದು ಜೀವಿತದ ಗುರಿ. ತಾಯಿ ನಿನ್ನ ಪಾಲಿಗೆ ದೇವರಾಗಲಿ ಎಂಬ ವೈದಿಕ ಅನುಶಾಸನವನ್ನು ನಾವು ಕೇಳಿದ್ದೇವೆ. ತಾಯಿಯ ನಿಸ್ವಾರ್ಥತೆ ಯಾರಿಗೆ ತಾನೇ ತಿಳಿದಿಲ್ಲ? ತಾಯಿ ತನ್ನ ಸುಖವನ್ನು ಮರೆತು ಮಗುವಿನ ಭರಣೆ ಪೋಷಣೆಗಳಲ್ಲಿ ಮೈಮರೆಯುತ್ತಾಳೆ. ಕೆಲವೊಮ್ಮೆ ತನ್ನ ಕಂದನನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ಕೊಡಲು ಹಿಂಜರಿಯಲಾರಳು. ಪ್ರೀತಿಯ ಒಂದು ಲಕ್ಷಣವೇ ಪ್ರೀತಿಸಲ್ಪಡುವ ವ್ಯಕ್ತಿಯ ಸರ್ವತೋಮುಖ ಅಭ್ಯುದಯಕ್ಕಾಗಿ ನಿರಂತರ ಯತ್ನಶೀಲತೆ. ಇಂಥ ನಿಸ್ವಾರ್ಥ ಪ್ರೇಮದಿಂದ ಉದಿಸಿದ ತ್ಯಾಗ ಸೇವೆಗಳಿಂದಲ್ಲವೇ ಅಸಂಖ್ಯ ಜೀವಿಗಳು ತಮ್ಮ ಶೈಶವ ಬಾಲ್ಯದ ಅಸಹಾಯ ಸ್ಥಿತಿಯಿಂದ ಪಾರಾಗಿ ಮನುಷ್ಯರಾಗಲು ತಮ್ಮ ಕಾಲ ಮೇಲೆ ತಾವು ನಿಲ್ಲಲು ಸಮರ್ಥರಾದದ್ದು.
ಮಾತ್ರವಲ್ಲ, ಇಂಥ ನಿಸ್ವಾರ್ಥ ಪರಿಶುದ್ಧ ಪ್ರೀತಿಯ ಅಭಿವ್ಯಕ್ತಿಯಾದರೆ ತಾಯಿಯ ತಾಯ್ತನ ಸಾರ್ಥಕ ಅಥವಾ ಕೃತಕೃತ್ಯ. ಮಗುವು ಆನಂದದಿಂದ ನಕ್ಕು ನಲಿಯುವುದನ್ನು ಕಂಡು ಯಾವ ತಾಯಿ ಆನಂದಿಸುವುದಿಲ್ಲ? ಮಗು ಸದಾ ಆನಂದದಿಂದ ನಗುನಗುತ್ತಾ ಬೆಳೆಯಲಿ ಎಂಬ ಹಾರೈಕೆ ಯಾವ ತಾಯಿಯ ಹೃದಯದಲ್ಲಿ ಇರುವುದಿಲ್ಲ? ತಾಯಿಯ ಪ್ರೀತಿ ತಾಯಿ ಮಗು ಇಬ್ಬರಿಗೂ ಆನಂದವನ್ನು ಉಂಟು ಮಾಡುವುದು. ತಾಯಿಯ ಪ್ರೀತಿ ಮಗುವಿನಲ್ಲಿ ರಕ್ಷಣೆಯ ಭಾವವನ್ನು ಉಂಟು ಮಾಡಿ ಸುಖ ಕೊಡುತ್ತದೆ. ಮಗು ಸುರಕ್ಷಿತವಾಗಿ ಇರುವುದನ್ನು ಕಂಡು ತಾಯಿಗೂ ಹಿತವಾಗಿ ತಾನು ಸುರಕ್ಷಿತ ಭಾವನೆಯನ್ನು ಅನುಭವಿಸುತ್ತಾಳೆ. ತಾಯಿ ಮಗುವನ್ನು ಪ್ರೀತಿಸಲಾರಲ ಆದರೆ ಅವಳಲ್ಲಿ ಸಂತೃಪ್ತಿಯ ಧನ್ಯತೆಯ ಭಾವ ಮೂಡಲಾರದು. ಮಗುವಾದರೋ ತಾಯಿಯ ಪ್ರೀತಿಯನ್ನು ಕಂಡರಿಯದಿದ್ದರೆ ಆತ್ಮವಿಶ್ವಾಸವನ್ನಾಗಲಿ ಇತರರಲ್ಲಿ ವಿಶ್ವಾಸವನ್ನು ಇಡುವುದನ್ನಾಗಲಿ ಕಲಿಯಲಾರದು. ತಾಯಿಯ ನಿಜವಾದ ಪ್ರೀತಿಯನ್ನು ಪಡೆದ ಮಗು ಕೃತಜ್ಞತೆಯ ಮಹಾಗುಣದೊಂದಿಗೆ ತಾಯಿಯ ಪ್ರೇಮದಿಂದ ದೂರವಾಗದ ಆಪ್ತತೆ ಅಥವಾ ಆತ್ಮೀಯ ಭಾವನೆಯನ್ನು ಪಡೆಯುವುದು. ಮಾತೃತ್ವದ ಆದರ್ಶವನ್ನು ಮೈಗೂಡಿಸಿಕೊಂಡ ತಾಯಿಯಲ್ಲಿ ಈ ಪ್ರೀತಿ ವಿಶೇಷ ರೀತಿಯಿಂದ ವ್ಯಕ್ತವಾಗುವುದನ್ನು ಕಾಣುತ್ತೇವೆ. ಸಾಮಾನ್ಯವಾಗಿ ಈ ಪರಿಶುದ್ಧ ನಿಸ್ವಾರ್ಥ ಪ್ರೇಮ ಪರಿಪೂರ್ಣ ರೀತಿಯಲ್ಲಿ ಅಭಿವ್ಯಕ್ತವಾಗದಿದ್ದರೂ ತಾಯಿಯನ್ನು ಗೌರವಿಸು. ಅವಳು ತೋರಿದ ಪ್ರೀತಿ, ವಾತ್ಸಲ್ಯ, ಕರುಣೆಗಳನ್ನು, ಮಾಡಿದ ಸೇವೆಯನ್ನು ಮರೆಯಬೇಡ, ಕೃತಜ್ಞನಾಗಬೇಡ. ಹಾಗೆ ಗೌರವಿಸಿದರೆ ಆ ಸದ್ಗುಣಗಳು ನಿನ್ನಲ್ಲಿಯೂ ಮೂಡುತ್ತವೆ, ನಿನ್ನ ಬದುಕಿಗೂ ಸಂತೃಪ್ತಿಯನ್ನು ನೀಡುವವು. ಆದ್ದರಿಂದಲೇ ಮಾತೃದೇವೋಭವ ಎಂದು ಋಷಿಗಳು ಹೇಳಿದರು. ತಾಯಿ ಸ್ವಾರ್ಥಿಯಾದರೆ ಎಂಥ ಭೀಕರ ಪರಿಣಾಮವಾದೀತು ಎಂಬುದನ್ನು ಕಲ್ಪಿಸಿಕೊಳ್ಳಬಹುದು. ಪಶ್ಚಿಮ ದೇಶಗಳಲ್ಲಿ ಇಂಥವರು ಎಲ್ಲ ಕಡೆಯಲ್ಲೂ ಇರುತ್ತಾರೆ, ಇದ್ದಾರೆ ಕೂಡ. ತಮಗೆ ಮಕ್ಕಳು ಬೇಡ, ತಮ್ಮ ಸೌಂದರ್ಯ ನಾಶವಾಗಿ ಬಿಡುತ್ತದೆ, ಹೆರಿಗೆಯ ಕಷ್ಟ, ಗೋಳು ಬೇಡ ಎಂದು ಹಲವರು ಮಕ್ಕಳನ್ನು ಹೆತ್ತು ಲಾಲಿಸಿ ಪಾಲಿಸುವ ಗೋಜಿಗೇ ಹೋಗುವುದಿಲ್ಲ. ವಿವಾಹಿತರಾದ ಅವರು ಗರ್ಭಿಣಿಯರಾದಾಗ ದುಃಖಿತರೇ ಆಗುತ್ತಾರೆ. ಮಕ್ಕಳನ್ನು ಪಡೆದ ಬಳಿಕ ಅವುಗಳ ಆಕ್ರಂದನ, ಕಾಟ, ತುಂಟತನಗಳನ್ನು ಸಹಿಸಲಾರದೆ ಕುಪಿತರಾಗಿ ತೀವ್ರತರದ ದೈಹಿಕ ತೊಂದರೆಯನ್ನು ಉಂಟುಮಾಡುವ ಶಕ್ತಿಯನ್ನು ವಿಧಿಸುತ್ತಾರೆ ಎಂದು ಅಧಿಕೃತ ವರದಿ ತಿಳಿಸುತ್ತದೆ.
ಮಕ್ಕಳು ಬದುಕಿನ ಉದ್ದಕ್ಕೂ ದೈಹಿಕ ಮಾನಸಿಕ ಯಾತನೆಯನ್ನು ಇದರಿಂದ ಅನುಭವಿಸಬೇಕಾಗುವುದು. ಇಲ್ಲಿ ತಾಯಿ ಸ್ವಾರ್ಥಿಯಾದರೆ, ತನ್ನ ತಾಯ್ತನದ ಆದರ್ಶದಿಂದ ದೂರ ಸರಿದರೆ ಅವಳ ಪಾಲಿಗೂ ಮಕ್ಕಳ ಪಾಲಿಗೂ ತನ್ಮೂಲಕ ಸಮಾಜದ ಪಾಲಿಗೂ ಎಂತಹ ದುರಂತ ಕಾದಿರುತ್ತದೆ ಎಂಬುದನ್ನು ಯೋಚಿಸಬಹುದು. ಪ್ರೀತಿ ಎಷ್ಟರ ಮಟ್ಟಿಗೆ ಪರಿಶುದ್ಧವಾಗಿದೆ ಎಂಬುದನ್ನು ತಿಳಿಯಲು ನಿಸ್ವಾರ್ಥತೆಯೇ ಒರೆಗಲ್ಲು. ನಿಸರ್ಗ ಇದನ್ನು ತಾಯಿಯ ಮೂಲಕ ಕಲಿಸಿಕೊಡುತ್ತದೆ. ತಾಯ್ತನದ ಶ್ರೇಷ್ಠ ಜವಾಬ್ದಾರಿಯನ್ನು ನಿಸರ್ಗ ಮಹಿಳೆಗೆ ವಹಿಸಿಕೊಟ್ಟಿದೆ. ಆದರೆ ವೈಜ್ಞಾನಿಕ ವಿದ್ಯಾಭ್ಯಾಸ ಮತ್ತು ಯಂತ್ರಯುಗದ ಸೌಲಭ್ಯಗಳನ್ನು ಪಡೆದು ಸ್ವಾತಂತ್ರ್ಯ ಎಂದರೆ ಸ್ವೇಚ್ಛಾಚಾರ ಎನ್ನುವಂತೆ ವರ್ತಿಸುವ ಮನೋವೃತ್ತಿ ಇಂದು ಮುಂದುವರೆದ ದೇಶಗಳಲ್ಲಿ ಬೆಳೆಯುತ್ತಿದೆ. ಸ್ತ್ರೀ ಸ್ವಾತಂತ್ರ್ಯ ಇದು ಕ್ರಮೇಣ ತಾಯ್ತನದ ಆದರ್ಶಕ್ಕೆ ಮಾರಕವಾಗುತ್ತಾ ಇದೆ. ಸ್ತ್ರೀ ಪುರುಷರ ಸಮಾನತೆಯನ್ನು ಸಾರುವ ಪೊಳ್ಳು ಸುಧಾರಣಾವಾದಿಗಳು ಧಾರ್ಮಿಕ ಹಿನ್ನೆಲೆಯಿಂದ ರಚಿಸಿದ ನಿಯಮಗಳಲ್ಲಿ ಇರುವ ಯಾವ ಒಳಿತನ್ನೂ ಕಾಣಲಾರರು. ಮನುಷ್ಯರನ್ನು ಮೆಟ್ಟಿಲು ಮೆಟ್ಟಿಲಾಗಿ ನಿಸ್ವಾರ್ಥತೆಯ ಮೂಲಕ ದಿವ್ಯಾನಂದದ ಸ್ಥಿತಿಗೆ ಕೊಂಡೊಯ್ಯುವುದೇ ಎಲ್ಲ ಧಾರ್ಮಿಕ ನಿಯಮಗಳ ಉದ್ದೇಶ. ಈ ಆದರ್ಶವನ್ನು ಸರಿಯಾಗಿ ತಿಳಿದುಕೊಳ್ಳದೆ ಅಲ್ಲಗಳೆಯುವುದರಿಂದ ಸಮಾಜವನ್ನು ಬೇಗನೆ ದುಸ್ಥಿತಿಗೆ ಕೊಂಡೊಯ್ಯಲು ಸಾಧ್ಯವಾಗುವುದು ಅಷ್ಟೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.